ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ರೆಸಿಪಿ ಏನಪ್ಪ ಅಂತ ಅಂದರೆ ಗೌಡ್ರು ಸ್ಟೈಲ್ ಹಾಗೆ ಮಂಡ್ಯ ಸ್ಟೈಲ್ ತಲೆಕಾಲು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣವಾ. ನಾವಿವತ್ತು 3ರಿಂದ 3.5 kg mutton ಎತ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಕಾಲು ಕೂಡ ಮಿಕ್ಸ್ ಆಗಿದೆ. ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಾನ್ ವೆಜ್ ತಿನ್ನೋರಿಗೆ ಇದ್ರ ಟೇಸ್ಟ್ ತುಂಬಾ ಗೊತ್ತಿರತ್ತೆ, ಯಾಕಂದರೆ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ, ಆದರೆ ಎರಡನ್ನೂ ಒಟ್ಟಿಗೆ ಹಾಕಿ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬರೀ ಕಾಲು ಸಾಂಬಾರನ್ನೂ ಮಾಡ್ಬೋದು, ಅದರಲ್ಲಿ ಕಾಲು ಸೂಪ್ ಕೂಡ ಮಾಡಿ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಬಟ್ ಇದರಲ್ಲಿ ನಾವು ಎರಡು ಮಿಕ್ಸ್ ಮಾಡ್ತಾ ಇರೋದ್ರಿಂದ ಕಾಲು ಒಂದು ಎರಡೇ ಇದೆ, ಹಾಗಾಗಿ ಮಿಕ್ಸ್ ಮಾಡಿ ಮಾಡ್ತಾ ಇದ್ದೀವಿ. ಕೆಲವ್ರು ಬರೀ ಮಟನ್ ಮಾಡಿರ್ತಾರೆ, ಹಾಗೆ ತಲೆಕಾಲು ಮಾಡಿರೋದಿಲ್ಲ, ಸೊ ಹಾಗಾಗಿ ತೋರಿಸ್ತಾ ಇದ್ದೀವಿ. ನೋಡಿ, ಇದು ಬಂದು ಫ್ಯಾಟ್. ಸಾಂಬಾರಲ್ಲಿ ಫ್ಯಾಟ್ ಇದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ, ಅದಿಲ್ಲ ಅಂದರೆ ಟೇಸ್ಟೇ ಇರೋದಿಲ್ಲ. ಸಾಂಬಾರು ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪನ್ನ ತಗೊಳ್ಳಿ. ಈಗ ಇದನ್ನ ಪೇಸ್ಟ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತಗೊಂಡು ಸ್ವಲ್ಪ ಶುಂಠಿ ಹಾಗೆ ಒಂದು 2 ಗಡ್ಡೆ, ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಳ್ಳಿ. ಒಂದು 3 ಈರುಳ್ಳಿನ ಹಾಕ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಗೆ ಪುದೀನನ ಸೇರಿಸ್ಕೊಂಡು ಅರಿಶಿನ, ಚಿಟಿಕೆ ಅರಿಶಿನ ನಾನು ತೋರಿಸಿರಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ಟವ್ ಹಚ್ಚಿ ಕುಕ್ಕರ್ನ ಇಟ್ಕೊತಾ ಇದ್ದೀವಿ. ನಮ್ಮ ಹತ್ರ 3.5 kg mutton ಇರೋದ್ರಿಂದ ದೊಡ್ಡ ಕುಕ್ಕರ್ನ ಇಟ್ಕೊಂಡ್ರೆ ಅದು ಬೆಟರು, ಯಾಕಂದರೆ ಕುಕ್ ಆಗೋದಕ್ಕೆ ಈಸಿ ಆಗುತ್ತೆ. ಇವಾಗ ಅದನ್ನು ಸ್ಟವ್ ಹಚ್ಚಿ ಬಿಸಿ ಮಾಡೋಕೆ ಇಟ್ಕೊಳ್ಳೋಣ. ಕುಕ್ಕರ್ ಬಿಸಿ ಆಗೋದಕ್ಕೆ ಒಂದು 5 ಮಿನಿಟ್ಸ್ ಟೈಮ್ ತೊಗೊಳುತ್ತೆ. ಇವಾಗ ಇದು ಬಿಸಿಯಾಗಿದೆ. ಬಿಸಿಯಾದ ನಂತರ ಜಾಸ್ತಿ ಆಯಿಲ್ನ ಯೂಸ್ ಮಾಡೋದು ಬೇಡ, ಯಾಕಂದರೆ ಅದರಲ್ಲೇ ಫ್ಯಾಟ್ ಇರೋದ್ರಿಂದ ತುಂಬ ಆಯಿಲ್ ಹಾಕಿದ್ರೆ ಇನ್ನೂ ಆಯಿಲ್ ಆಯಿಲ್ ಥರ ಆಗಿಬಿಡುತ್ತೆ ಸಾಂಬಾರು. ಸೊ 2 ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ ಸ್ವಲ್ಪ ಈರುಳ್ಳಿ, ಪುದೀನನ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿದ್ರೆ ಸಾಕು. ಇವಾಗ ನಾವೇನು ತೊಳೆದಿಟ್ಕೊಂಡಿದ್ವಿ ತಲೆಕಾಲು, ಅದನ್ನು ಅದರೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಇವಾಗ ನಾವು ಅದನ್ನು ಲಿಡ್ ಕ್ಲೋಸ್ ಮಾಡಿ ಸುಮಾರು ಒಂದು 5 ವಿಷಲ್ನ ಹಾಕಿಸ್ಬೇಕು. ಅಷ್ಟು ವಿಷಲ್ಗೆ ಮಟನ್ ಬೆಂದೋಗಿರುತ್ತೆ. ಇವಾಗ ನೆಕ್ಸ್ಟ್ ಪ್ರಾಸೆಸ್ ಏನಪ್ಪ ಅಂತ ಅಂದರೆ ಕಾಯಿ ಖಾರನ ರುಬ್ಕೋಬೇಕು. ಅದಕ್ಕೇನೆಲ್ಲ ಬೇಕಪ್ಪ ಅಂತ ಅಂದರೆ 1 ಬೌಲ್ ಫ್ರೆಶ್ ಕಾಯಿ ತುರಿ, ಹಾಗೆ ಅಚ್ಕಾರ ಪುಡಿ, ಧನಿಯಾ ಪೌಡರ್, ಅರಿಶಿನ, ಗಸಗಸೆ, ಚಕ್ಕೆ, ಲವಂಗ, ಕಾಳುಮೆಣಸು, ಹಾಗೆ ನಾವು ಮನೇಲೇ ಮಾಡಿರುವಂತಹ ಸಾಂಬಾರು ಮಸಾಲ ಪೌಡರ್. ಇಷ್ಟು ಮಸಾಲ ಬೇಕಾಗುತ್ತೆ. ಇವಾಗ ಅದಕ್ಕೆ ಖಾರ ಪುಡಿ ಹಾಗೆ ಧನಿಯಾ ಪೌಡ್ರನ್ನ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಒಂದು ಜಾರ್ ತೊಗೊಂಡು ಅದಕ್ಕೆ ಗಸಗಸೆ, ನಾವೇನು ಮಸಾಲ ಇಟ್ಕೊಂಡಿದ್ವಿ ಚಕ್ಕೆ, ಲವಂಗ, ಕಾಳುಮೆಣಸು ಅಷ್ಟನ್ನು ಹಾಕೋಬೇಕು. ಹಾಗೆ 1 ಬೌಲ್ ಏನು ಕಾಯಿ ತುರಿನ ತೊಗೊಂಡಿದ್ವಿ, ಫ್ರೆಶ್ ಕಾಯಿ ತುರಿನ ತೊಗೊಳ್ಳಿ, ಸಾಂಬಾರು ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅಷ್ಟನ್ನು ಹಾಕಿ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಆಗಲೇ ನಾವು ಒಂದು 5-6 ವಿಸಲ್ನ ಕೂಗ್ಸಿದ್ವಿ. ನೋಡಿ, ಮಟನ್ ಬೆಂದಿದೆ. ಇದಕ್ಕೆ ನಾವು ಫಸ್ಟ್ ರುಬ್ಬಿದಂತಹ ಈರುಳ್ಳಿ ಖಾರನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಖಾರ ಮಸಾಲೆನ ಏನು ರುಬ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊಂಡು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡ್ರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎರಡು ಮಸಾಲೆನ ಹಾಕಿ ನಿಮ್ಗೆ ಎಷ್ಟು ಸಾಂಬಾರು ಬೇಕಾಗುತ್ತೋ ಅಷ್ಟು ಸಾಂಬಾರನ್ನ ಹಾಕ್ಕೊಂಡು ಈಗಲೇ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಬೇಕು ಅಂದರೆ ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಸಾಕು. ಅದು ಫುಲ್ಲು ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಂಡಿರುತ್ತೆ. ಇವಾಗ ನೋಡಿ, ಲಿಡ್ ಓಪನ್ ಮಾಡ್ತಾ ಇದ್ದೀವಿ. ನೀವೇ ನೋಡಿದ್ರಲ್ಲ, ಮೇಲೆ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈ ಥರ ಬಿಟ್ಕೊಂಡ್ರೆ ಸಾಂಬಾರು ರೆಡಿಯಾಗಿದೆ ಅಂತ.
ಇದಕ್ಕೆ ನಾವಿವಾಗ ಏನು ಮಾಡ್ತೀವಪ್ಪ ಅಂದರೆ, ಆಗಲೇ ಫ್ಯಾಟ್ ಎತ್ತಿಟ್ಕೊಂಡಿದ್ವಿ. ನಾವು ಫ್ಯಾಟ್ ಮೊದಲೇ ಹಾಕಿರಲಿಲ್ಲ, ಯಾಕಂದರೆ ಫ್ಯಾಟ್ ಮೊದಲೇ ಹಾಕಿದ್ರೆ ಸಾಂಬಾರಲ್ಲಿ ಕಲ್ಸೋಗ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರೋದಿಲ್ಲ. ಫ್ಯಾಟ್ ಯಾವತ್ತೂ ಲಾಸ್ಟ್ಗೆ ಹಾಕಬೇಕು, ಹಾಗಾಗಿ ನಾವು ಲಾಸ್ಟ್ಗೆ ಹಾಕ್ತಾ ಇದ್ದೀವಿ. ಇವಾಗ ಕಾಯಿ ಖಾರ ಏನಿತ್ತು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಕೊನೆಯಲ್ಲಿ ಕಾಯಿ ಖಾರ ಯೂಸ್ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮೊದಲೇ ಹಾಕ್ಬಿಟ್ರೆ ಕಾಯಿ ಫ್ಲೇವರ್ ಎಲ್ಲ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇವಾಗ ಸಾಂಬಾರು ಒಂದೇ ಒಂದು ಕುದಿ ಬಂದರೆ ಸಾಂಬಾರು ರೆಡಿಯಾಗಿರುತ್ತೆ. ಇವಾಗ ನಾವು ಇದಕ್ಕೆ ಇನ್ನೊಂದು ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀವಿ. ಸೇಮ್ ಫಂಕ್ಷನಲ್ಲಿ ಹೇಗೆ ಮಟನ್ ಸಾಂಬಾರು ಬಂದಿರುತ್ತೋ ಅದೇ ರೀತಿ ಬಂದಿರುತ್ತೆ ಈ ಮಸಾಲ ಹಾಕಿದ್ರೆ. ನಾವು ಯಾವುದೇ ಅಡುಗೆಗಾದ್ರೂ ಮನೇಲೇ ಮಸಾಲ ಮಾಡ್ಕೋತೀವಿ, ಯಾವುದನ್ನು ಆಚೆಯಿಂದ ತೊಗೊಬರೋದಿಲ್ಲ. ಯಾಕಂದರೆ ಮನೇಲೇ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫುಡ್ಡು. ಈಗ ನೋಡ್ತಾ ಇರ್ಬೋದು ನೀವು ನಾವೇನು ಮಾಡ್ತಾ ಇದ್ದೀವಿ ಅಂತ. ಇದು ಹಳೆ ಕಾಲದಿಂದನೂ ಬಂದಿರೋ ಪದ್ಧತಿ ಇದು. ಮಟನ್ ತರೋದ್ರಿಂದ ಅದಕ್ಕೆ ಕಣ್ಣು ಬಿದ್ದಿರತ್ತೆ ಅಥವಾ ಯಾರಾದ್ರೂ ನೋಡಿರ್ತಾರೆ ಅನ್ನೋ ಉದ್ದೇಶದಿಂದ ಈ ಥರ ಮಾಡ್ತಾರೆ. ತಿಂದ ಮೇಲೆ ಹೊಟ್ಟೆ ನೋವು ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಷ್ಟೇ, ಅಥವಾ ಬೇರೆ ಏನೂ ಇಲ್ಲ. ಫೈನಲ್ ಆಗಿ ಇವಾಗ ಸಾಂಬಾರು ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮದೇ ಯಾವುದೇ ಹೊಸ ವಿಡಿಯೋ ಬಂದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಈ ಒಂದು ತಲೆಕಾಲು ಸಾಂಬಾರು ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಯಾವುದೇ ರೀತಿ ಬೇರೆ ವೀಡಿಯೋಸ್ ಬೇಕು ಅಂತ ಅಂದರೆ ಕಾಮೆಂಟ್ ಮಾಡಿ, ನಾವು ಅದನ್ನು ಮಾಡ್ತೀವಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಮತ್ತೆ ಒಂದು ಸಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.